ಕೊಲೆ ಕೇಸ್ನ ಆರೋಪಿ ನಂಬರ್ 1 ಪವಿತ್ರ ಗೌಡ ಜೈಲಿನ ಕಂಬಿಯಿಂದ ಇದ್ದಾರೆ. ಕೊಲೆ ಕೇಸ್ನ ಆರೋಪಿ ನಂಬರ್ 2 darshan ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. darshan ಜೊತೆ ಇತರೆ ಮೂವರು ಇದ್ದಾರೆ. ನಾಳೆ ಸಂಜೆಯವರೆಗೆ ಪೊಲೀಸ್ ವಿಚಾರಣೆಯನ್ನ ಆ ನಾಲ್ವರು ಎದುರಿಸಬೇಕಿದೆ. ಈಗ ಈ ಕೊಲೆ ಕೇಸ್ನಲ್ಲಿ darshan ಸಂಪರ್ಕದಲ್ಲಿದ್ದವರಿಗೂ ಕೂಡ ಶುರುವಾಗಿದೆ ಢವಢವ. ಪ್ರಭಾವಿಗಳಿಗೂ ತಟ್ಟುತ್ತಾ ಪೊಲೀಸ್ ತನಿಖೆಯ ಬಿಸಿ. darshan ಸಂಪರ್ಕದಲ್ಲಿರುವ ದೊಡ್ಡವರಿಗೆ ನೋಟಿಸ್ ಕೊಡುವ ಸಾಧ್ಯತೆ ಇದೆ. ನಟ darshan ಜೊತೆಗೆ ಕೊಲೆ ನಡೆಯುವುದಕ್ಕೆ ಮೊದಲು, ನಡೆದ ಸಂದರ್ಭದಲ್ಲಿ ಮತ್ತು ನಡೆದ ನಂತರ ಯಾರೆಲ್ಲ ಸಂಪರ್ಕದಲ್ಲಿದ್ದರು ಅವರನ್ನ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವ ಸಾಧ್ಯತೆ ಇದೆ. ನಟ darshan ಜೊತೆ ಮಾತಾಡಿದ್ದು ಏನು ಮತ್ತು ಯಾಕೆ ಅಂತ ಪೊಲೀಸರು ವಿಚಾರಣೆ ನಡೆಸಲಿದ್ದಾರೆ. ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಆಯ್ತಾ ಅಂತ ಈಗಾಗಲೇ darshan ಫೋನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆ ಫೋನ್ನಲ್ಲಿ ಮಹತ್ವದ ಮಾಹಿತಿಗಳು ಸಿಕ್ಕಿದ್ದಾವೆ. ಯಾರಿಗೆ ಫೋನ್ ಮಾಡಲಾಗಿದೆ, ಎಷ್ಟೊತ್ತು ಮಾತನಾಡಲಾಗಿದೆ, ಕೆಲವು ಆಡಿಯೋ ರೆಕಾರ್ಡಿಂಗ್ಗಳು ಸಿಕ್ಕಿರಬಹುದು. ಹಾಗಾಗಿ ಯಾರೆಲ್ಲ darshan ಜೊತೆ ಸಂಪರ್ಕದಲ್ಲಿದ್ರೋ ಅವರನ್ನ ವಿಚಾರಣೆ ಮಾಡೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಹತ್ಯೆ ನಡೆದ ನಂತರ darshan ಈ ಕೇಸ್ನಿಂದ ಬಚಾವಾಗುವುದಕ್ಕೆ ಹಲವರನ್ನ ಸಂಪರ್ಕಿಸಿದ್ದ ಮಾಹಿತಿ ಬಯಲಾಗ್ತಿದೆ. ಸಂಪರ್ಕಿಸಿದವರ ಪಟ್ಟಿಯನ್ನ ಸಿದ್ಧಗೊಳಿಸಿದ್ದಾರೆ ಪೊಲೀಸರು. darshan ಯಾರಿಗೆಲ್ಲರಿಗೂ ಕಾಲ್ ಮಾಡಿದ್ರು ಆ ವ್ಯಕ್ತಿಗಳ ಹೆಸರುಗಳನ್ನ ಲಿಸ್ಟ್ ಮಾಡಿದ್ದಾರೆ. darshan ಮೊಬೈಲ್ ವಶಕ್ಕೆ ಪಡೆದು ಅಧಿಕಾರಿಗಳು ಈ ಲಿಸ್ಟ್ ಮಾಡಿದ್ದಾರೆ. ರೆಗ್ಯುಲರ್ ಫೋನ್ ಕಾಲ್ ಮತ್ತು ವಾಟ್ಸಪ್ ಫೋನ್ ಕಾಲ್ ಎರಡೂ ಲಿಸ್ಟನ್ನ ರೆಡಿ ಮಾಡಿಕೊಂಡಿದ್ದಾರೆ. ಎಷ್ಟು ಡ್ಯೂರೇಷನ್ನಲ್ಲಿ ಮಾತನಾಡಿದ್ದಾರೆ, ಯಾವ ಸಮಯದಲ್ಲಿ ಮಾತನಾಡಿದ್ದಾರೆ, ಎಲ್ಲ ವಿವರವನ್ನ ಕಲೆ ಹಾಕಿದ್ದಾರೆ. ಕೊಲೆ ನಡೆದ ನಂತರ ಯಾರೆಲ್ಲರಿಗೆ ಫೋನ್ ಹೋಗಿದೆ, ಪೊಲೀಸರಿಗೆ ಈ ಕೇಸ್ನಲ್ಲಿ darshan ಇದ್ದಾರೆ ಅಂತ ಗೊತ್ತಾದ ಮೇಲೆ ಯಾರೆಲ್ಲರಿಗೆ ಫೋನ್ ಹೋಗಿದೆ, ಎಲ್ಲವನ್ನೂ ಕೂಡ ಪೊಲೀಸರು ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಒಂದಷ್ಟು ಪ್ರಭಾವಿಗಳ ಹೆಸರುಗಳು ಮತ್ತು ಅವರ ಫೋನ್ ನಂಬರ್ಗಳು ಪೊಲೀಸರಿಗೆ ಸಿಕ್ಕಿದೆ. ಹಾಗಾಗಿ ಈಗ ಯಾರು ಈ ಕೇಸ್ನಲ್ಲಿ darshan ಅನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೋ ಅವರಿಗೆ ಢವಢವ ಶುರುವಾಗಿದೆ. ಒಂದಷ್ಟು ಪ್ರಭಾವಿ ವ್ಯಕ್ತಿಗಳ ಜೊತೆಗೆ darshan ಮಾತನಾಡಿದ ಕಾಲ್ ಲಿಸ್ಟ್ ಸಿಕ್ಕಿದೆ. ಈಗ ಪೊಲೀಸರು ಇನ್ನೆರಡು ದಿನ ಕಸ್ಟಡಿ ಇದೆ, ಇವತ್ತು ಮತ್ತು ನಾಳೆ ಪೊಲೀಸ್ ಸ್ಟೈಲ್ನಲ್ಲಿ darshan ಅನ್ನ ಬಾಯಿ ಬಿಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೊಲೆ ಮಾಡಿದ್ದು ಅಲ್ಲದೆ ಕೊಲೆ ಮಾಡಿದ ನಂತರ ಸಾಕ್ಷಿ ನಾಶಕ್ಕೆ ಪ್ರಯತ್ನ, ಜೊತೆಗೆ ಬೇರೆಯವರನ್ನ ಕೊಲೆಗೆ ಸರೆಂಡರ್ ಮಾಡಿಸುವ ಪ್ರಯತ್ನವನ್ನ darshan ಮಾಡಿದ್ದ. ಆ ಕೃತ್ಯಕ್ಕೆ ಒಂದಷ್ಟು ಜನ ಬೆಂಬಲವಾಗಿ ನಿಂತಿದ್ರು. ಅವರ ಜೊತೆ darshan ನಿರಂತರವಾಗಿ ಸಂಪರ್ಕದಲ್ಲಿದ್ದ ಅನ್ನುವ ಮಾಹಿತಿ ಇದೆ. ಆ ಕಾರಣಕ್ಕಾಗಿ ಯಾರೆಲ್ಲ darshan ಜೊತೆಗೆ ಸಂಪರ್ಕದಲ್ಲಿದ್ರೋ ಒಬ್ಬ ರಾಜಕಾರಣಿ darshan ಉಳಿಸೋದಕ್ಕೆ ಪೊಲೀಸ್ ಅಧಿಕಾರಿಗೆ 128 ಫೋನ್ ಕರೆಗಳನ್ನ ಮಾಡಿದ್ರು ಅನ್ನೋದನ್ನ ನಾವೇ ಸುವರ್ಣ ನ್ಯೂಸ್ನಲ್ಲಿ ಬ್ರೇಕ್ ಮಾಡಿದ್ವಿ. ಹಾಗೆ darshan ಯಾರೆಲ್ಲರ ಮೇಲೆ ತನ್ನನ್ನ ಬಚಾವ್ ಮಾಡುವಂತೆ ಒತ್ತಡ ಹೇರಿದ್ರೋ ಅವರೆಲ್ಲರ ವಿರುದ್ಧ ತನಿಖೆಯಾಗುವಂತಹ ಸಾಧ್ಯತೆ ಇದೆ. ನಮ್ಮ ರಿಪೋರ್ಟರ್ ರಮೇಶ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಈ ಕೇಸ್ನಲ್ಲಿ darshan ಬಚಾವ್ ಮಾಡೋದಕ್ಕೆ ಒಂದಷ್ಟು ಜನ ನಿರಂತರವಾದ ಪ್ರಯತ್ನ ಮಾಡಿದ್ರು. ಅದು ಕೊಲೆ ನಡೆದ ನಂತರ ಮತ್ತು ಅರೆಸ್ಟ್ ಆದ ನಂತರ, ಅರೆಸ್ಟ್ಗೆ ಮೊದಲು. ಇವರನ್ನೇನು ಸಾಕ್ಷಿಗಳನ್ನಾಗಿ ಮಾಡ್ಕೊಳ್ತಾರಾ ಅಥವಾ ಕೊಲೆ ಸಂಚಿನಲ್ಲಿ ಭಾಗಿಯಾದ ಆರೋಪ ಮಾಡ್ತಾರಾ? ಏನು ಇವರಿಂದ ವಿಚಾರಣೆ ರಮೇಶ್?
ಶಶಿ, ಅಂದರೆ ರೇಣುಕಾಸ್ವಾಮಿ ಕೊಲೆ ಮಾಡಿದ ನಂತರ A2 ಆರೋಪಿ darshan ಯಾರನ್ನೆಲ್ಲ ಸಂಪರ್ಕ ಮಾಡಿದ್ದಾರೆ, ಅವರ ಉದ್ದೇಶಗಳೇನು, ಕಾರಣಗಳೇನು ಅನ್ನುವ ನಿಟ್ಟಿನಲ್ಲಿ ಒಂದು ತನಿಖೆಯನ್ನು ಮಾಡುವಂಥ ಅಗತ್ಯತೆ ಇದೆ ಅನ್ನುವಂಥ ಒಂದು ಕಾರಣವನ್ನು ನೀಡಿ ನಿನ್ನೆ darshan, ವಿನಯ್, ಪ್ರದೋಷ್ ಮತ್ತು ಧನರಾಜ್ ನಾಲ್ವರನ್ನ ವಶಕ್ಕೆ ಪಡೆದಿರುವಂಥದ್ದು. ಅದೇ ಇದರಲ್ಲಿ ವಿಶೇಷವಾಗಿ darshan ನ ಸಂಪರ್ಕ ಅಂದರೆ ರೇಣುಕಾಸ್ವಾಮಿ ಕೊಲೆಯಾದ ನಂತರ ಅರೆಸ್ಟ್ ಆಗುವವರೆಗೂ ಮತ್ತು ಅರೆಸ್ಟ್ ಆದ ನಂತರ ಕೆಲವರ ಒಂದಷ್ಟು ವರ್ತನೆಗಳು ಮತ್ತು ಕೆಲವೊಂದಷ್ಟು ಪ್ರಭಾವ ಬೀರುವಂಥ ಕೆಲಸಗಳೇನಾಗಿದೆ ಅದೆಲ್ಲವೂ ಕೂಡ ಪೊಲೀಸರಿಗೆ ಗೊತ್ತಿರುವಂಥದ್ದು. ಆದರೆ darshan ಮೊಬೈಲನ್ನು ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಅದರಲ್ಲಿ ಸಾಕಷ್ಟು ಲಿಸ್ಟ್ ಸಿಕ್ಕಿದೆ. ಹಲವರ ಜೊತೆ ಎಷ್ಟು ಸಮಯ, ಅಂದರೆ ಎಷ್ಟು ಡ್ಯೂರೇಷನಲ್ಲಿ ಮಾತಾಡಿದ್ದಾರೆ, ಯಾವ ಸಮಯದಲ್ಲಿ ಮಾತಾಡಿದ್ದಾರೆ, ಅದೆಲ್ಲವೂ ಕೂಡ ಸಿಕ್ಕಿರುವಂಥದ್ದು. ಆದರೆ ಯಾವ ಕಾರಣಕ್ಕಾಗಿ ಫೋನನ್ನು ಮಾಡಿದರು ಮತ್ತು ಅದರಿಂದ ಕೇಸಿನ ಮೇಲೆ ಏನು ಎಫೆಕ್ಟ್ ಆಗಿದೆ ಮತ್ತು ಕೇಸನ್ನು ಮುಚ್ಚಾಕುವಂಥ ನಿಟ್ಟಿನಲ್ಲಿ ಅಥವಾ ಕೇಸಿನಲ್ಲಿ darshan ಬರಬಾರ್ದು ನಿಟ್ಟಿನಲ್ಲಿ ಯಾರೆಲ್ಲ ಪ್ರಭಾವವನ್ನು ಬಳಸುವಂಥ ಪ್ರಯತ್ನಗಳನ್ನು ಪ್ರಭಾವಕ್ಕೋಸ್ಕರನೇ ಕಾಲನ್ನು ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಬೇಕಾಗಿರುವಂಥದ್ದು. ಅದನ್ನು ಕಲೆ ಹಾಕುವಂಥ ಕೆಲಸಗಳು ನಡೀತಾ ಇರುವಂಥದ್ದು. ಅಂದರೆ ಕೋರ್ಟ್ಗೆ ನಿನ್ನೆ ಏನು SPP ಮೂಲಕ ಪೊಲೀಸರು ಕೊಟ್ಟಂಥ ಮಾಹಿತಿಗಳೇನಿದೆ ಈ ಒಂದು ಪ್ರಕರಣದಲ್ಲಿ ಹಲವರು ಅಂದರೆ ಕೇವಲ ಅರೆಸ್ಟ್ ಆದಂಥವ್ರು ಮಾತ್ರ ಅಲ್ಲ, ಹಲವರ ಜೊತೆ ಕೂಡ darshan ನೇರವಾದಂಥ ಸಂಪರ್ಕವನ್ನು ಹೊಂದಿದ್ದ ಅನ್ನುವಂಥದ್ದು. ಈಗಿರುವಂಥ ಪ್ರಶ್ನೆ ಏನಂದರೆ, ಈಗೇನು darshan arrest ಆದ ನಂತರ ಹಲವರು ಪೊಲೀಸ್ ಇಲಾಖೆಯ ಮೇಲೆ ಮತ್ತು ಸರ್ಕಾರದ ಮೇಲೆ ಒತ್ತಡವನ್ನು ಹಾಕುವ ಮೂಲಕ darshan ಅಂದರೆ ರಕ್ಷಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನು ಮಾಡಿದರು. ಅದು SPP ಬದಲಾವಣೆಯವರೆಗೂ ಕೂಡ ಒಂದಷ್ಟು ಪ್ರಯತ್ನಗಳನ್ನು ನಿರಂತರವಾಗಿ ಮಾಡ್ತಾ ಇದ್ರು. ಅಂದರೆ ಆ ರೀತಿಯ ಪ್ರಯತ್ನ ಮಾಡಿದಂಥವರು ಜೊತೆಗೆ darshan ಕಾಲ್ ಲಿಸ್ಟಲ್ಲಿರುವಂಥ ನಂಬರ್ಗಳು ಕೂಡ ಏನಿದೆ ಅದನ್ನು ತಾಳೆ ಹಾಕುವ ಮೂಲಕ ಇದರಲ್ಲಿ ಬಹುತೇಕ ನಮಗೆ ಸಿಗ್ತವಂಥ ಮಾಹಿತಿ ಪ್ರಕಾರ ನಿಜಕ್ಕೂ ಅವರು ಈ ಒಂದು ಪ್ರಕರಣದಲ್ಲಿ ಒಂದು ಪ್ರಭಾವವನ್ನು ಬಳಸಲಿಕ್ಕೋಸ್ಕರ ಅಥವಾ ಸಾಕ್ಷಿ ನಾಶ ಮಾಡಲಿಕ್ಕೋಸ್ಕರ ಈ ಒಂದು ಕರೆಗಳ ಒಂದು ಕಾರಣ ಆಗಿತ್ತು ಅನ್ನುವಂಥದ್ರೆ ಅವ್ರಿಗೂ ಕೂಡ ನೋಟಿಸನ್ನು ಕೊಟ್ಟು ಕರೆಯುವಂಥ ಸಾಧ್ಯತೆಗಳಿರುವಂಥದ್ದು. ಈಗ ಪೊಲೀಸ್ ಮೂಲಗಳು ಹೇಳ್ತಾ ಇರುವಂಥದ್ದು ಅಂದರೆ ಈ ಕರೆ ಮಾಡಿದಂಥ ಲಿಸ್ಟ್ ನಮ್ಮ ಬಳಿ ಇದೆ. ಅಂದರೆ ರೆಗ್ಯುಲರ್ ಕಾಲ್ ಆಗಲಿ ಅಥವಾ ವಾಟ್ಸಪ್ ಕಾಲ್ ಆಗಲಿ ಅಥವಾ ತನ್ನ ಹಿಂದೆ ಮುಂದೆ ಓಡಾಡ್ತಿದ್ದಂಥವರ ಮೊಬೈಲ್ಗಳ ಮೂಲಕವೂ ಕೂಡ ಕರೆ ಮಾಡಿರುವಂಥ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ಆ ಕರೆಗಳ ಲಿಸ್ಟ್ಗಳನ್ನು ಈಗ ನಮ್ಮ ಬಳಿ ಇಟ್ಕೊಂಡಿದ್ದೇವೆ. ಆ ಮೂಲಕ ಇವರ ಉದ್ದೇಶಗಳೇನಿತ್ತು ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿ ಕೊಲೆ ಮಾಡುವವರೆಗೂ ಅವರು ಇದ್ದಂಥ ಉದ್ದೇಶ ಮತ್ತು ಮಾಡಿದಂಥ ಆ್ಯಕ್ಟ್ ಅಂದರೆ ಹಲ್ಲೆ ಏನಿದೆ ಅದು ಒಂದು ಕಡೆ ಕ್ರಿಮಿನಾಲಿಟಿ ಆದರೆ ಆ ಒಂದು ಕೊಲೆ ಆದ ನಂತರ ಇಡೀ ಕಥೆಯನ್ನೇ ಬದಲಾಯಿಸಿ ಸಾಕ್ಷಿಗಳನ್ನು ನಾಶ ಮಾಡಿ ಬೇರೆ ಯಾರೋ ಅಮಾಯಕರನ್ನ ಕರ್ಕೊಂಡು ಬಂದು ಅವರು ಯಾವುದೋ ವೈಯಕ್ತಿಕ ಕಾರಣಕ್ಕಾಗಿ ಈ ರೀತಿಯಾದಂಥ ಹಲ್ಲೆಯಾಗಿ ಸತ್ತೋದ, ಆ ಮೂಲಕ ತಾವು ಸರೆಂಡರ್ ಆಗ್ತೇವೆ ಅಂತೇಳಿ ನಿಟ್ಟಿನಲ್ಲಿ ಕರ್ಕೊಂಡು ಬಂದು ನಿಲ್ಲಿಸುವಂಥದ್ದು, ಇದೆಲ್ಲವೂ ಕೂಡ ಸಾಕ್ಷಿ ನಾಶ ಮಾಡುವಂಥದ್ದು, ಇಡೀ ಪ್ರತ್ಯೇಕವಂತ ಕಥೆಯನ್ನು ಕಟ್ಟಿ ಪೊಲೀಸರನ್ನ ದಾರಿ ತಪ್ಪಿಸುವ ಕೆಲಸಗಳಾಗಿರುವಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ darshan ಯಾರ್ಯಾರ ಜೊತೆ ಮಾತಾಡ್ದ, ಯಾವ ಕಾರಣಕ್ಕಾಗಿ ಮಾತಾಡ್ದ, ಅದರ ಉದ್ದೇಶಗಳೇನು, ಅದಕ್ಕೆ ನಿಜಕ್ಕೂ ಅವ್ರು ಸಹಕಾರವನ್ನು ಕೊಟ್ಟಿದ್ದಾರಾ ಅಥವಾ ಒಂದಷ್ಟು ಒಂದು ಹತ್ತಾರು ಕಾಲ್ಗಳಿರುವಂಥದ್ದು, ಕೆಲವೊಂದು ಕಾಲ್ಗಳು ಈ ಕೇಸಿನ ಸಂಬಂಧಪಟ್ಟು ಇಲ್ಲದೆ ಮಾತನಾಡಿರಬಹುದು ಅಥವಾ ಈ ಕೇಸಿಗೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಅನ್ನೋದಕ್ಕೆ ಒಂದಷ್ಟು ಪೂರಕವಾದಂಥ ಮಾಹಿತಿಗಳು ಲಭ್ಯ ಆಗಬೇಕಾಗುತ್ತೆ. ಹಾಗಾಗಿ ಆ ಒಂದು ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅನ್ನುವಂಥದ್ದು. ಹಾಗಾಗಿ ಸದ್ಯಕ್ಕೆ ಪೊಲೀಸ್ ಕಸ್ಟಡಿಯಲ್ಲಿರುವಂಥ ಸಂದರ್ಭದಲ್ಲಿ ಯಾರು ಯಾರ ಜೊತೆ ಮಾತನಾಡಲಾಯಿತು, ಯಾವ ಕಾರಣಕ್ಕಾಗಿ ಮಾತಾಡಲಾಯಿತು, ಅದರ ಉದ್ದೇಶ ಏನು, ಅದನ್ನು ಬಾಯಿ ಬಿಡಿಸುವಂಥ ಕೆಲಸವನ್ನು ಪೊಲೀಸರು ಮಾಡ್ತಾರೆ. ಅದಾದ ನಂತರ ಅಂದರೆ ಈ ಎಲ್ಲ ಮಾಹಿತಿಯನ್ನು ಪಡ್ಕೊಂಡ ನಂತರ ಅಂದರೆ ನಾಳೆ ಸಂಜೆವರೆಗೂ ವಿಚಾರಣೆ ಮಾಡಿ ಅವ್ರನ್ನ ಜೆಸಿಗೆ ಕಳಿಸಿದ ನಂತರ ಯಾರೆಲ್ಲ ಮಾತನಾಡಿದ್ರು ಅವರಿಗೆ ತನಿಖೆ ಬಿಸಿ ತಟ್ಟುವಂಥ ಸಾಧ್ಯತೆಗಳಿರುವಂಥದ್ದು. ಆ ಸಂದರ್ಭದಲ್ಲಿ ನೋಟಿಸನ್ನು ಕೊಟ್ಟು ಆರೋಪಿ ನಿಮ್ಮ ಜೊತೆ ಮಾತನಾಡಿದ್ದಾರೆ, ಈ ಕಾರಣಕ್ಕಾಗಿ ಮಾತನಾಡಿದ್ದೇನೆ ಅನ್ನುವಂಥದ್ದನ್ನು ಹೇಳಿದ್ದಾರೆ, ಅದಕ್ಕೆ ತಮ್ಮ ಸಮಜಾಯಿಷಿಗಳೇನು ಅನ್ನುವಂಥದ್ದು ಸರಿಯಾದಂಥ ಉತ್ತರ ಬಂದಿದ್ದೇ ಆಗಿ ಅದರಲ್ಲಿ ಯಾವುದೇ ಅಂದರೆ ಕ್ರಿಮಿನಲ್ ಕಾನ್ಸ್ಪಿರಸಿ ಇಲ್ಲದೇ ಇದ್ದಿದ್ದೆ ಅದರಲ್ಲಿ ಅವರು ಅದರಿಂದ ತಪ್ಪಿಸ್ಕೊಳ್ಬೋದು, ಅಥವಾ ಕ್ರಿಮಿನಲ್ ಕಾನ್ಸ್ಪಿರಸಿಯಲ್ಲಿ ಅವರು ಭಾಗಿಯಾಗಿದ್ರು ಅನ್ನುವಂಥದ್ದೇ ಆಗಿದ್ದಲ್ಲಿ ಯಾರೆಲ್ಲ ಮಾತನಾಡಿದ್ದಾರೆ ಅವ್ರಿಗೂ ಕೂಡ ಈ ಒಂದು ಪ್ರಕರಣದ ಬಿಸಿ ತಟ್ಟುವಂಥ ಸಾಧ್ಯತೆಗಳಿರುವಂಥದ್ದು. ಈಗಿರುವಂಥದ್ದೇನೆಂದರೆ ಎಲ್ಲ ಒಂದು ಕಡೆ darshan ಬೇರೆ ಬೇರೆ ಕಾರಣಗಳಿಗಾಗಿ ಅವರ ಸಂಪರ್ಕದಲ್ಲಿದ್ದಂಥವರು ಒಂದು ವ್ಯವಹಾರದ ಕಾರಣಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಸಂಪರ್ಕದಲ್ಲಿದ್ದವರು ತಮ್ಮ ರಾಜಕೀಯ ಒಂದು ಬಲವನ್ನು ಬಳಕೆ ಮಾಡಿಕೊಂಡು ಅಥವಾ ಹಣದ ಬಲವನ್ನು ಬಳಕೆ ಮಾಡಿಕೊಂಡು ಈ ಒಂದು ಪ್ರಕರಣದಲ್ಲಿ ದರ್ಶನನ್ನ ಬಚಾವ್ ಮಾಡಬೇಕು ಅಂತ ಪ್ರಯತ್ನ ಮಾಡಿದಂಥವ್ರು ಎಲ್ಲರ ಬಣ್ಣ ಕೂಡ ಬಯಲಾಗುವಂಥ ಸಾಧ್ಯತೆ ಇರುವಂಥದ್ದು.
Okay okay
ಯಾರು ಮಾತನಾಡಿದಂಥ ಲಿಸ್ಟ್ ಇದೆ, ಆದರೆ ಮಾತನಾಡಿದ ಕಂಟೆಂಟ್ ಏನು, ಅದು ನಿಜಕ್ಕೂ ಅವರು ಆ ಪ್ರಯತ್ನವನ್ನು ಮಾಡಿದಾರೆ ಅನ್ನುವಂಥ ಒಂದಷ್ಟು ಕ್ರಾಸ್ ಚೆಕ್ ಮಾಡಿಕೊಳ್ಳುವ ಮೂಲಕ ಅವರನ್ನು ವಿಚಾರಣೆಗೆ ಒಳಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಒಂದು ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಅದು darshan ಜೆಸಿಗೆ ಹೋದ ನಂತರ ಆ ಪ್ರಕ್ರಿಯೆಗಳು ಆರಂಭ ಆಗುತ್ತೆ ಅನ್ನುವಂಥ ಮಾಹಿತಿಗಳು ನಮಗೆ ಸಿಗ್ತಾ ಇದೆ. ಶಶಿ,
ರಮೇಶ್, ಈ ಕೇಸ್ನಲ್ಲಿ ಆರಂಭದಿಂದಲೂ ಕೂಡ ಪೊಲೀಸರ ಮೇಲೆ ಪೊಲಿಟಿಕಲ್ ಪ್ರೆಷರ್ ಇದೆ. ಕಾಂಗ್ರೆಸ್ನ ಇಬ್ಬರು, ಅದರಲ್ಲಿ ಒಬ್ಬ ಪ್ರಭಾವಿ ಸಚಿವ, ಬಿಜೆಪಿಯ ಒಬ್ಬ ನಾಯಕ, ಇತ್ತೀಚೆಗೆ ಇಬ್ಬರು ಅಂತ ಹೇಳಲಾಗ್ತಾ ಇದೆ. ಇವರನ್ನ darshan ಸಂಪರ್ಕ ಮಾಡಿದ್ರು, ತಾವು ಈ ಕೊಲೆ ಕೇಸ್ನಿಂದ ಸೇಫ್ ಆಗೋದಕ್ಕೆ ಅಂತ. ಈಗ ಆ 3 ಅಥವಾ 4 ರಾಜಕಾರಣಿಗಳಿಗೆ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತ ಹೇಳುವ ಧೈರ್ಯ ಮಾಡ್ತಾರಾ ರಮೇಶ್?
ಖಂಡಿತ ಆ ಪ್ರಶ್ನೆ ಇರುವಂತಹದ್ದು ಶಶಿ. ಸದ್ಯಕ್ಕೆ ಅಂದರೆ ಎಲ್ಲ ಒಂದು ಕಡೆ ಕೊಲೆಯಾದ ನಂತರ ಅಥವಾ ಅಂದರೆ ಅರೆಸ್ಟ್ ಆಗುವ ಒಳಗಾಗಿ ಯಾರ್ದಾದ್ರೂ ವ್ಯಕ್ತಿಗಳಿಗೆ ಈತ ಕರೆಯನ್ನು ಮಾಡಿ ಈ ರೀತಿ ನಾನು ತಪ್ಪು ಮಾಡಿದ್ದೇನೆ, ಇದನ್ನು ಬಚಾವ್ ಮಾಡಿ ಅನ್ನುವಂಥದ್ದನ್ನು ಹೇಳಿದ್ದ ಅನ್ನುವಂಥದ್ದಾದರೆ, ಅಥವಾ ಒಂದು ವೇಳೆ ಅದಕ್ಕೆ ಅವ್ರು ಸಪೋರ್ಟ್ ಮಾಡದೆ ಅದನ್ನು ನೆಗ್ಲೆಕ್ಟ್ ಮಾಡಿದ್ದೆ ಆದಲ್ಲಿ ಇಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಒಂದು ಬಲ ಸಿಗುವಂಥ ಸಾಧ್ಯತೆ ಇದೆ. ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಅಂತ ಹೇಳಲಾಗ್ತದೆ. ಅಂದರೆ ಆ ರೀತಿ ಆ ಒಂದು ಸಾಕ್ಷ್ಯ ಪೊಲೀಸರಿಗೆ ಬಂದಿದ್ದೆ ಆದಲ್ಲಿ ಅದು ಕೇಸಿಗೆ ಬಲ ಕೊಡುತ್ತೆ. ಅಥವಾ ಒಂದು ವೇಳೆ darshan ತಾನು ತಪ್ಪು ಮಾಡಿದ್ದೇನೆ, ನನ್ನನ್ನು ರಕ್ಷಣೆ ಮಾಡಿ ಅಂತ ಹೇಳಿ ಹೇಳಿದ ತಕ್ಷಣ ಅವನಿಗೆ ಸಪೋರ್ಟ್ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೆ ಆದಲ್ಲಿ ಅದು ಪೊಲೀಸರಿಗೆ ಕರೆ ಮಾಡಿ ಪೊಲೀಸರ ಮೇಲೆ ಒತ್ತಡ ಹಾಕುವಂಥದ್ದಾಗಲಿ ಅಥವಾ ಸರ್ಕಾರದ ಮೇಲೆ ಒತ್ತಡ ಹಾಕುವಂಥದ್ದಾಗಲಿ ಈ ರೀತಿಯಾಗಿ ಅವರು ಪ್ರಯತ್ನವನ್ನು ಮಾಡಿದ್ದೇ ಆದಲ್ಲಿ darshan ವಿರುದ್ಧ ಏನೀಗ ಸಾಕ್ಷ್ಯನಾಶದ ಆರೋಪ ಏನಿದೆ, ಆ ಒಂದು ಸಾಕ್ಷ್ಯನಾಶದ ಆರೋಪ ಅವರ ಮೇಲೆ, ಅಂದರೆ ಯಾರು ಪ್ರಯತ್ನವನ್ನು ಮಾಡಿರ್ತಾರೆ ಅವ್ರಿಗೂ ಕೂಡ ಅದು ಎಕ್ಸ್ಟೆಂಡ್ ಆಗುತ್ತೆ ಆ ಅಲಿಗೇಷನ್. ಸೊ ಹಾಗಾಗಿ ಅಂತಹ ಸಂದರ್ಭದಲ್ಲಿ ನಿಜಕ್ಕೂ ಈಗ ಕೇಳಿ ಬರ್ತಾ ಇರುವಂಥ ಪ್ರಭಾವಿ ರಾಜಕಾರಣಿಗಳು, ಈಗಿರುವಂಥ ಸರ್ಕಾರದ ಭಾಗ ಆಗಿರುವಂಥ ರಾಜಕಾರಣಿಗಳು ಅಥವಾ ವಿರೋಧ ಪಕ್ಷದಲ್ಲಿರುವಂಥ ನಾಯಕರು ಅಥವಾ ಯಾರೋ ಇನ್ನೊಬ್ಬ ಹಣಬಲ ಇರುವಂಥ ವ್ಯಕ್ತಿಗಳು ಆಗಿರ್ಬೋದು, ಅಂಥವರು ಆ ಒಂದು ದರ್ಶನ್ನ ಕರೆ ಬಂದ ನಂತರ ಅವರ ವರ್ತನೆಗಳೇನಾಗಿತ್ತು, ಕೇವಲ ಈ ರೀತಿಯಾಗಿ darshan ಕರೆ ಮಾಡಿ ನನಗೆ ಸಹಾಯ ಮಾಡಿ ಅಂತೇಳಿ ಕೇಳಿದ್ರು, ಆದರೆ ನಾನು ಅದನ್ನೆಲ್ಲೂ ಮಾತಾಡ್ಲಿಕ್ಕೆ ಹೋಗಲಿಲ್ಲ ಅಥವಾ ಅದನ್ನು ಅವರಿಗೆ ಸಪೋರ್ಟ್ ಮಾಡಲಿಕ್ಕೂ ಹೋಗಲಿಲ್ಲ, ಆದರೆ ನನಗೆ ಹಿಂಗೆ ಹೇಳಿದ್ದು ಸತ್ಯ ಅನ್ನುವಂಥ ವಿಚಾರವನ್ನು ಏನಾದರೂ ಪೊಲೀಸರು ಮುಂದೆ ಹೇಳಿದರೆ ಅದು ಎಕ್ಸ್ಟ್ರಾ ಜುಡಿಷಿಯಲ್ ಕನ್ಫೆಷನ್ ಆಗುತ್ತೆ.
ಓಕೆ ರಮೇಶ್.
ಆದರೆ ಪ್ರಯತ್ನವನ್ನು ಮಾಡಿದ್ದೇ ಆದಲ್ಲಿ ಅಂಥ ವ್ಯಕ್ತಿಗಳನ್ನು ತನಿಖೆಯ ಭಾಗವಾಗಿ ಮಾಡ್ತಾರಾ, ಅವರಿಗೆ ನೋಟಿಸ್ ಕೊಡ್ತಾರಾ, ಅವರಿಂದ ಮಾಹಿತಿಯನ್ನು ಪಡ್ಕೊಳ್ತಾರಾ, ಇದಿರುವಂಥ ಪ್ರಶ್ನೆ. ಇರುವಂಥದ್ದು ಪ್ರಭಾವಿಗಳಿದ್ದಾರೆ, ಪ್ರಭಾವಿಗಳ ವಿಚಾರದಲ್ಲಿ ಪೊಲೀಸರ ನಡೆ ಏನಾಗುತ್ತೆ ಅನ್ನುವಂಥದ್ದೇ ಎಲ್ಲರಿಗಿರುವಂತಹ ಕುತೂಹಲ. ಶಶಿ.
ಎಸ್ ರಮೇಶ್, ಪ್ರಭಾವಿಗಳನ್ನ ನೋಟಿಸ್ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಕರೆಸಿ ವಿಚಾರಣೆಯನ್ನ ಮಾಡ್ತಾರಾ ಅನ್ನೋದು ಪ್ರಶ್ನೆ. ಅದಾಗಬೇಕಾಗಿದೆ ಈ ಕೇಸ್ನಲ್ಲಿ. ರೇಣುಕಾಸ್ವಾಮಿ ಕೊಲೆ ಕೇಸನ್ನ ಮುಚ್ಚಿ ಹಾಕೋದಕ್ಕೆ 40 ಲಕ್ಷದ ಡೀಲ್ ನಡೆದಿತ್ತು ಅನ್ನುವ ಮಾಹಿತಿ ಬರ್ತಾ ಇದೆ. ಮೋಹನ್ ರಾಜ್ ಎಂಬಾತನಿಂದ 40 ಲಕ್ಷವನ್ನ ಈ darshan ಜೊತೆಗಿದ್ದಂತಹ ಗ್ಯಾಂಗ್ ಪಡೆದಿತ್ತು ಅನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ. ಹಾಗಿದ್ರೆ ಮೋಹನ್ ರಾಜ್ ಯಾರು? ಈ ಕೊಲೆ ಕೇಸ್ನಲ್ಲಿ ಮೊದಲ ಬಾರಿಗೆ ಮೋಹನ್ ರಾಜ್ ಎನ್ನುವ ವ್ಯಕ್ತಿಯ ಹೆಸರು ಕೇಳಿ ಬರ್ತಾ ಇದೆ. ಮೋಹನ್ ರಾಜ್ darshan ಸಹಚರರಿಗೆ 40 ಲಕ್ಷ ಹಣ ಕೊಡುವ ಜವಾಬ್ದಾರಿಯನ್ನ ಹೊತ್ತಿದ್ದ. darshan ಗೆಳೆಯ ಮೋಹನ್ ರಾಜ್ ಬಳಿ 40 ಲಕ್ಷವನ್ನ ಪಡೆಯಲಾಗಿತ್ತು. ಈಗ darshan ಮನೆಯಲ್ಲಿ 37 ಲಕ್ಷ ರೂಪಾಯಿ ಹಣವನ್ನ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು.
3 ಲಕ್ಷ ವಿಜಯಲಕ್ಷ್ಮಿ ಮನೆಯಲ್ಲಿ ವಶಕ್ಕೆ ಪಡೆಯಲಾಗಿದೆ. ಒಟ್ಟಾರೆ 40 ಲಕ್ಷ. ರಾಜರಾಜೇಶ್ವರಿ ನಗರದ darshan ಮನೆಯ ಬೆಡ್ರೂಮ್ನಲ್ಲಿ 37 ಲಕ್ಷ ಹಣ ಇತ್ತು. ಪೊಲೀಸರು ಮಹಜರಿಗೆ ಹೋದಂತಹ ಸಂದರ್ಭದಲ್ಲಿ ಸಾಕ್ಷಿಗಳಿಗಾಗಿ ಹುಡುಕಾಟ ಮಾಡಿದ್ರು. ಆಗ 37 ಲಕ್ಷ ರೂಪಾಯಿ ಹಣ ಸಿಕ್ಕಿದೆ. darshan ಪತ್ನಿ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ 3 ಲಕ್ಷ ರೂಪಾಯಿ ಹಣ ಸಿಕ್ಕಿದೆ. ಒಟ್ಟು 4 ಲಕ್ಷ. ಮೇಕಪ್ ಮ್ಯಾನ್ ಮೂಲಕ 3 ಲಕ್ಷ ಹಣವನ್ನು ವಿಜಯಲಕ್ಷ್ಮಿಗೆ ಕಳಿಸಿಕೊಡಲಾಗಿತ್ತು ಅನ್ನುವ ಮಾಹಿತಿ ಇದೆ. ಇಡೀ ಗ್ಯಾಂಗ್ 40 ಲಕ್ಷವನ್ನ ಮೋಹನ್ ರಾಜ್ನಿಂದ ಪಡೆದಿತ್ತು. ಈ ಕೊಲೆ ಕೇಸ್ನಲ್ಲಿ darshan ಬಚಾವ್ ಮಾಡೋದಕ್ಕೆ ನಡೆದಂತಹ ಪ್ರಯತ್ನ ಇದು. ಈಗ ವಶಪಡಿಸಿಕೊಳ್ಳಲಾಗಿರುವ 40 ಲಕ್ಷ ರೂಪಾಯಿಯನ್ನ ಮೋಹನ್ ರಾಜ್ ಎಂಬಾತ ಕೊಟ್ಟಿದ್ದ ಅಂತ. ಮೊದಲಿಗೆ 30 ಲಕ್ಷ ರೂಪಾಯಿ ಅದನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದು ಕೂಡ ಆರೋಪಿಗಳಿಗೆ ಕೊಡ್ತೀವಿ ಅಂತ ಭರವಸೆ ಕೊಡಲಾಗಿತ್ತು. ಬೇಲ್ ಮೇಲೆ ಬಿಡಿಸಿಕೊಂಡು ಬರ್ತೀವಿ, ಕಾನೂನು ಹೋರಾಟಕ್ಕೆ ಹಣ ಖರ್ಚು ಮಾಡ್ತೀವಿ ಅಂತ. ಆ 30 ಲಕ್ಷ ಬೇರೆ, ಈ 37 ಪ್ಲಸ್ 3 ಲಕ್ಷ 40 ಲಕ್ಷ ರೂಪಾಯಿ ಬೇರೆ. ಅಂದ್ರೆ ದುಡ್ಡಿನ ಆಸೆ ತೋರಿಸಿ ಈ ಕೇಸ್ನಿಂದ ಬಚಾವ್ ಮಾಡೋದಕ್ಕೆ darshan ಮಾಡಿದಂತಹ ಎರಡನೇ ಪ್ರಯತ್ನ ಇದು. ಆರಂಭದಲ್ಲಿ 30 ಲಕ್ಷ ಹಣದ ಆಸೆ ತೋರಿಸಿ ನಾಲ್ವರನ್ನ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಸರೆಂಡರ್ ಮಾಡಿಸಲಾಗಿತ್ತು. ಆ ಹಣವನ್ನ ಈಗಾಗಲೇ ವಶಕ್ಕೆ ಪಡೆಯಲಾಗಿದೆ ಪೊಲೀಸರು. ಈಗ darshan ಮನೆಯಲ್ಲಿದ್ದ 37 ಲಕ್ಷ, ವಿಜಯಲಕ್ಷ್ಮಿ ಮನೆಯಲ್ಲಿದ್ದ 3 ಲಕ್ಷ, 40 ಲಕ್ಷ ರೂಪಾಯಿಯನ್ನ ಮೋಹನ್ ರಾಜ್ ಎಂಬ ವ್ಯಕ್ತಿ ಕೊಟ್ಟಿದ್ದ ಅಂತ. ಆತ ಯಾರು, ಏನು, ಎತ್ತ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆತನನ್ನ ಪತ್ತೆ ಹಚ್ಚಿ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸುವಂತಹ ಸಾಧ್ಯತೆ ಇದೆ. ಕೇಸ್ ಮುಚ್ಚಿ ಹಾಕೋದಕ್ಕೆ ಈ ಹಣ ಬಳಕೆಯಾಗುವುದರಲ್ಲಿತ್ತು ಅನ್ನುವ ಮಾಹಿತಿ ಪೊಲೀಸರಿಗೆ ಸಿಕ್ಕಿದೆ. ಈಗ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಕಳೆದ ಬಾರಿ ಕೋರ್ಟ್ನಲ್ಲಿ ವಿಚಾರಣೆ ನಡೆದಾಗ ರೇಣುಕಾಸ್ವಾಮಿಯ ಸಾವಿಗೆ ಎಲೆಕ್ಟ್ರಿಕ್ ಶಾಕ್ ಕೊಡಲಾಗಿತ್ತು ಅನ್ನುವ ಮಾಹಿತಿ ಬಹಿರಂಗ ಆಗಿತ್ತು. ಮೆಗ್ಗರ್ ಮಷಿನ್ನಿಂದ ಶಾಕ್ ಕೊಡಲಾಗಿದೆ ಅನ್ನುವ ಮಾಹಿತಿ ಅದು. ಆದರೆ ಈಗ ನಿನ್ನೆ ಕೋರ್ಟ್ಗೆ ಸಲ್ಲಿಸಿರುವಂತಹ ದಾಖಲೆಯಲ್ಲಿ ರೇಣುಕಾಸ್ವಾಮಿ ಕೊಲೆಗೆ ಬಳಸಿದ್ದು ಮೆಗ್ಗರ್ ಅಲ್ಲ, ಶಾಕ್ ನೀಡಲು ಬಳಸಿದ್ದು ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಅನ್ನುವ ಮಾಹಿತಿ ಬಯಲಾಗ್ತಾ ಇದೆ. ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ ಎಲೆಕ್ಟ್ರಿಕ್ ಶಾಕ್ ಮತ್ತು ಹಲ್ಲೆಯಿಂದ ನಡೆದಂತಹ ಹ್ಯಾಮರೇಜ್ನಿಂದ ರೇಣುಕಾಸ್ವಾಮಿ ಮೃತಪಟ್ಟ ಅಂತ ಸ್ಪಷ್ಟವಾಗಿ ಬರೆಯಲಾಗಿದೆ ಮರಣೋತ್ತರ ಪರೀಕ್ಷಾ ವರದಿಯಲ್ಲಿ.
ಈಗ ಶಾಕ್ ಅನ್ನ ಮೆಗ್ಗರ್ ಮಷಿನ್ನಿಂದ ಕೊಡಲಾಗಿತ್ತು ಅನ್ನುವ ಮಾಹಿತಿ ಇತ್ತು. ಈಗ ಪೊಲೀಸರು ಕೋರ್ಟ್ಗೆ ದಾಖಲೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮೆಗ್ಗರ್ ಮಷೀನ್ ಅಲ್ಲ, ಅದು ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಅಂತ. darshan ಆಪ್ತ ರಾಜು ಅಲಿಯಾಸ್ ಧನ್ರಾಜ್ ಶಾಕ್ ಕೊಟ್ಟಂತಹ ವ್ಯಕ್ತಿ ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಅನ್ನ ಸಾಮಾನ್ಯವಾಗಿ ಸೆಲ್ಫ್ ಡಿಫೆನ್ಸ್ಗೆ ಬಳಸಲಾಗುತ್ತೆ. ಹೆಣ್ಣು ಮಕ್ಕಳುಗಳು ಒಂಟಿಯಾಗಿ ಓಡಾಡುವವರು ಈ self defence electric shock torch ಅನ್ನ ಬಳಸ್ತಾರೆ. ಯಾರಾದರೂ ಅವರ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಸೆಲ್ಫ್ ಡಿಫೆನ್ಸ್ಗಾಗಿ ಅದನ್ನು ಬಳಸಲಾಗುತ್ತೆ, ಅದರಿಂದ ಜೀವ ಹೋಗೋದಿಲ್ಲ. ಆದರೆ ಆ ಸೆಲ್ಫ್ ಡಿಫೆನ್ಸ್ ಎಲೆಕ್ಟ್ರಿಕ್ ಶಾಕ್ ಟಾರ್ಚನ್ನು ಎಲ್ಲಿ ಬಳಸ್ತೀವಿ, ಯಾವ ಜಾಗದಲ್ಲಿ ಬಳಸಲಾಗುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಮನುಷ್ಯನ ಸೂಕ್ಷ್ಮ ಸ್ಥಳಗಳಲ್ಲಿ ಎಲೆಕ್ಟ್ರಿಕ್ ಶಾಕ್ ಟಾರ್ಚನ್ನು ಬಳಸಿದ್ರೆ ಸಾಯುವ ಸಾಧ್ಯತೆ ಇರುತ್ತೆ. ಈ ಕೇಸ್ನಲ್ಲಿ ರೇಣುಕಾಸ್ವಾಮಿಯ ಮರ್ಮಾಂಗದ ಮೇಲೆ ಕಾಲಿನಿಂದ ಒದೆಯಲಾಗಿತ್ತು ಅನ್ನುವ ಮಾಹಿತಿ ಇತ್ತು. ಈಗ ಎಲೆಕ್ಟ್ರಿಕ್ ಶಾಕ್ ಟಾರ್ಚನ್ನು ಕೂಡ ಕೊಲೆಗೆ ಬಳಸಲಾಗಿದೆ. ಅದು ಮರಣೋತ್ತರ ಪರೀಕ್ಷಾ ವರದಿಯಲ್ಲೂ ಕೂಡ ದೃಢ ಆಗಿದೆ. ಎಲೆಕ್ಟ್ರಿಕ್ ಶಾಕ್ ಮತ್ತು ಹಲ್ಲೆಯಿಂದ ತೀವ್ರವಾಗಿ ಗಾಯಗೊಂಡು ಹ್ಯಾಮರೇಜ್ ಆಗಿ ರೇಣುಕಾಸ್ವಾಮಿ ಸತ್ತಿದ್ದಾನೆ ಅಂತ. ಎಲೆಕ್ಟ್ರಿಕ್ ಶಾಕ್ ಟಾರ್ಚನ್ನ ಸೂಕ್ಷ್ಮ ಭಾಗಗಳಿಗೆ ಶಾಕ್ ಕೊಟ್ಟು ರೇಣುಕಾಸ್ವಾಮಿಯನ್ನ ಕೊಂದಿರುವ ಸಾಧ್ಯತೆ ಬಗ್ಗೆ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಮೆಗ್ಗರ್ ಮೆಷಿನ್ ಅಂತ, ಮೆಗ್ಗರ್ ಮಷೀನ್ ಎಲೆಕ್ಟ್ರಿಕ್ ಶಾಕ್ ಕೊಡೋದಕ್ಕೆ ಅನಧಿಕೃತವಾಗಿ ಅಕ್ರಮವಾಗಿ ಕೆಲವರು ಬಳಸ್ತಾರೆ. ಕೆಲವು ವ್ಯಕ್ತಿಗಳಿಗೆ ಟಾರ್ಚರ್ ಕೊಡೋದಕ್ಕೆ ರೌಡಿ ಗ್ಯಾಂಗ್ಗಳು ಸಹಜವಾಗಿ ಈ ರೀತಿಯ ಮೆಗ್ಗರ್ ಮಷೀನ್ಗಳನ್ನು ಇವರು ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಸೆಲ್ಫ್ ಡಿಫೆನ್ಸ್ಗಾಗಿ ಬಳಸುವಂತಹ ಎಲೆಕ್ಟ್ರಿಕ್ ಶಾಕ್ ಟಾರ್ಚನ್ನು ಬಳಸಿದ್ರು. ಹಲ್ಲೆ ಮಾಡಿದ ಬಳಿಕ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆ ಮಾಡಿದ ಬಳಿಕ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಟಾರ್ಚರ್ ಕೊಡಲಾಗಿತ್ತು. ಹಾಗೆ ಟಾರ್ಚರ್ ಕೊಟ್ಟಂತಹ ವ್ಯಕ್ತಿ ಧನರಾಜ್. ಧನರಾಜ್ ಬಳಿ ಮೊಬೈಲ್ ಮತ್ತು ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಈ ಕೇಸ್ನಲ್ಲಿ ಅತ್ಯಂತ ಪ್ರಮುಖ ಸಾಕ್ಷಿಯಾಗುತ್ತೆ. ಯಾಕಂದ್ರೆ ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಎಲೆಕ್ಟ್ರಿಕ್ ಶಾಕ್ನಿಂದ ಮೃತಪಟ್ಟಿರೋದು ಸಾಬೀತಾಗಿದೆ. ಈಗ ಕೊಲೆಗೆ ಬಳಸಿದಂತಹ ಎಲೆಕ್ಟ್ರಿಕ್ ಶಾಕ್ ಟಾರ್ಚ್ ಅನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೊತೆಗೆ ಈತನ ಮೊಬೈಲ್ ಅನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಈ ಕೇಸ್ನಲ್ಲಿ ಮತ್ತೊಂದು ಪ್ರಮುಖ ಸಾಕ್ಷಿ ಪೊಲೀಸರಿಗೆ ಸಿಕ್ಕಿದೆ. ಒಂದು ಬ್ರೇಕ್ ತೆಗೆದುಕೊಳ್ತೀನಿ. ಬ್ರೇಕ್ನ ನಂತರ ಇದೇ ಕೇಸ್ಗೆ ಸಂಬಂಧಪಟ್ಟಂತಹ ಇನ್ನಷ್ಟು ಮಾಹಿತಿಗಳಿದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.